ತ್ರಿಕಾಲ ವಂದನೀಯರಾದ
ಅಣ್ಣ ಗುರುವೇ,
ಆರಾಧ್ಯ ಗುರುಗಳಾದ
ಎನ್ ಕೆ ವಿಶ್ವರಾಧ್ಯ ಗುರುಗಳವರು ಕೋಹಳ್ಳಿ ಹಿರೇಮಠ ನ್ಯಾಮತಿ
ಈ ಸರ್ಕೋಬೇಕು ನೀವು.
ಪರಮ ಪೂಜ್ಯ
ಅವರು ಕೂಡ ಆಶೀರ್ವಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ಶ್ರೀಮದ್ ಜಗದ್ಗುರು ಡಾಕ್ಟರ್ ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಪವಿತ್ರ ಅಡಿದಾವರೆಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ನಮಸ್ಕರಿಸುತ್ತಾ, ಈ ಗ್ರಾಮವನ್ನ ತವರು ಮನೆಯಾಗಿ ಸ್ವೀಕರಿಸಿ ಗ್ರಾಮದ ಸರ್ವತೋಮುಖ ಶ್ರೇಯಸ್ಸಿಗಾಗಿ ಹಗಲಿರುಳು ತಮ್ಮ ತಪಸ್ಸನ್ನು ಧಾರೆ ಎರೆದಂತಹ ಪರಮಪೂಜ್ಯ ಲಿಂಗೈಕ್ಯ ಷಟಸ್ಥಲ ಬ್ರಹ್ಮ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳವರ ಪವಿತ್ರ ಶ್ರೀಚರಣಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ, ಇಂದಿನ ಈ ಶುಭಮಯ ಪುಣ್ಯ ಸಂದರ್ಭದಲ್ಲಿ ಶ್ರೀ ವೀರಭದ್ರ ಸ್ವಾಮಿಯ ನೂತನ ಶಿಲಾ ದೇಗುಲ ಪ್ರವೇಶ ಹಾಗೂ ವೀರಭದ್ರ ಸ್ವಾಮಿಯ ಭದ್ರಕಾಳಿ ಸಮೇತ ವೀರಭದ್ರ ಸ್ವಾಮಿಯ ಪ್ರತಿಷ್ಠಾಪನೆ, ಗೋಪುರ ಕಳಸಾರೋಹಣ, ಉಡುಚಲಮ್ಮ, ಮಾತಂಗಮ್ಮ, ಗುಳ್ಳಮ್ಮ, ಚೌಡೇಶ್ವರಿ ದೇವಿಯ ಎಲ್ಲ ದೇವಸ್ಥಾನಗಳ ಪ್ರವೇಶ ಹಾಗೂ ದೇವರುಗಳ ಪ್ರತಿಷ್ಠಾಪನೆ ಕಳಸಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿರುವಂತಹ ಆತ್ಮೀಯ ಸಹೋದರ ಪೂಜ್ಯರಾದ ಜಕ್ಕಲಿ, ಬಿದರಗಡ್ಡೆ ಹಾಗೂ ರಾಮಲಿಂಗೇಶ್ವರ ಮಠ ಹಾರನಹಳ್ಳಿ ಈ ಮೂರು ಮಠಗಳ ಪೂಜ್ಯರಾದ ಷಟಸ್ಥಲ ಬ್ರಹ್ಮ ವಿಶ್ವಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಹಾಗೆಯೇ ಆತ್ಮೀಯ ಸಹೋದರರಾದ ವೇದ ಬ್ರಹ್ಮ ಶಿವಕುಮಾರ ಹಾಲಸ್ವಾಮಿಗಳವರಲ್ಲಿ ಕೂಡ ಪ್ರಣಾಮಗಳನ್ನು ಸಮರ್ಪಿಸಿ, ಇತ್ತೀಚೆಗೆ ಗೋವಿನಕೋವಿ ಬೃಹನ್ ಮಠಕ್ಕೆ ಪಟ್ಟಾಧಿಕಾರವನ್ನು ಸ್ವೀಕರಿಸಿರುವಂತಹ ವಿಶ್ವಾರಾಧ್ಯ ಮಹಾಲಿಂಗ ಶಿವಯೋಗಿಗಳವರನ್ನ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ಟಿರುವಂತಹ ಕೋವಳ್ಳಿ ಮಠದ ವಿಶ್ವಾರಾಧ್ಯ ಸ್ವಾಮಿಗಳವರೇ, ನಿಮ್ಮೂರಿನ ಮೊಮ್ಮಗನಾಗಿರುವಂತಹ ಜಯಲಿಂಗ ಸ್ವಾಮಿಯವರೇ, ಇದೀಗ ತಾನೇ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ನಿಮ್ಮೆಲ್ಲರನ್ನ ಕುರಿತು ಕುರಿತು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ಕಾರ್ಯನಿಮಿತ್ತ ನಿರ್ಗಮಿಸಿರುವಂತಹ ತಾಲೂಕಿನ ಜನಪ್ರತಿನಿಧಿಗಳಾದ ಡಿ ಜಿ ಶಾಂತನಗೌಡರವರೇ, ರೇಣುಕಾಚಾರ್ಯರವರೇ, ವೇದಿಕೆಯಲ್ಲಿ ನಿಮ್ಮೂರಿನ ಚರಿತ್ರೆಯನ್ನ ಬಿಡುಗಡೆಗೊಳಿಸಿದಂತಹ ನಿಮ್ಮೂರಿನವರೇ ಆದ ಶಿವರಾಜರವರೇ, ಹಾಗೆಯೇ ಗ್ರಾಮದ ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತರೇ, ಸಮಸ್ತ ಸದ್ಭಕ್ತ ಬಂಧುಗಳೇ, ಸುತ್ತಮುತ್ತಲಿನ ಗ್ರಾಮಗಳಿಂದ ನಿನ್ನೆ ಸಾಯಂಕಾಲದಿಂದ ಇಲ್ಲಿಯವರೆಗೆ ಓತಪ್ರೋತವಾಗಿ ಆಗಮಿಸಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮಹಾಸನ್ನಿಧಿಯವರ ಕೃಪೆಗೆ ಪಾತ್ರರಾಗಿರುವಂಥ ಎಲ್ಲ ಸದ್ಭಕ್ತ ಬಂಧುಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ಸುದ್ದಿ ಮಾಧ್ಯಮದ ಬಂಧುಗಳೇ, ನವ ಯುವಕರೇ, ಹಾಗೆಯೇ ನಿರೂಪಣೆ ಮಾಡಿರುವಂತಹ ತಾಯಿ ಶಾಂತಾ ಆನಂದ್ರವರೇ, ಇಷ್ಟು ಕಾರ್ಯಕ್ರಮಗಳು ಚೆನ್ನಾಗಿ ಆಗಬೇಕಾದ್ರೆ ಎಷ್ಟು ಜನರ ಸೇವೆ ಬಹಳ ಮುಖ್ಯವಾಗಿದೆ ಅಂತ ನಾವಾದರೂ ಭಾವಿಸ್ಕೊಳ್ಬೇಕು. ಹಗಲಿರುಳು ಕಷ್ಟಪಟ್ಟು ಈ ದೇವಸ್ಥಾನದ ನಿರ್ಮಾಣದಲ್ಲಿ ಅನೇಕ ಕೈಗಳು ಕೆಲಸ ಮಾಡಿದವು. ಪೂಜ್ಯ ಗುರುಗಳವರು ಮೇಲಿಂದ ಮೇಲೆ ಈ ಕಾರ್ಯಕ್ರಮಕ್ಕೆ ದಯಮಾಡಿಸಿ ಬಹಳ ಹಳೆಯದಾಗಿದ್ದಂಥ ವೀರಭದ್ರ ಸ್ವಾಮಿಯ ದೇವಸ್ಥಾನದಲ್ಲಿ ನಮ್ಮ ಪೂಜ್ಯ ಗುರುಗಳವರು ಪತ್ರಿ ಮರದ ಕೆಳಗೆ ಮಲ್ಕೊಳ್ತಿದ್ರು. ರಾತ್ರಿ ಸಮಯದಲ್ಲಿ ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ ಮುಗಿಸಿ ಊರೆಲ್ಲ ಉತ್ಸವ ಮಾಡಿಕೊಂಡು ಎಲ್ಲರಿಗೂ ಆಶೀರ್ವಾದ ಮಾಡಿ ನಿಮ್ಮನ್ನ ಸದಾಕಾಲ ಆರೈಸುತ್ತಿದ್ದಂತಹ, ನಿಮ್ಮೂರನ್ನ ತವರ ಮನೆಯಾಗಿ ಸ್ವೀಕರಿಸಿದಂತಹ ಪರಮ ಪೂಜ್ಯ ಒಡೆಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳವರು. ಬಹಳ ಜನ ಇದು ಕಟ್ಟಡ ಸಿಮೆಂಟಿನ ಕಟ್ಟಡ ಆಗಬೇಕು, ಇಟ್ಟಿಗೆ ಕಟ್ಟಡ ಆಗ್ಬೇಕಂತ ಅಪೇಕ್ಷೆ ಪಟ್ಟರು. ಗುರುಗಳು ಒಂದೇ ಮಾತು ಹೇಳಿದ್ರು, ಯಾವ ಕಾಲಕ್ಕೂ ಕಟ್ಟಡ ಆ ಕಟ್ಟಡ ಆಗೋದು ಬೇಡ, ಎಷ್ಟೇ ಕಷ್ಟ ಆಗಲಿ ಇದು ಶಿಲಾ ದೇಗುಲ ಆಗಬೇಕು ಅನ್ನುವಂತಹ ಕಠಿಣವಾಗಿರುವಂತಹ ಸಂಕಲ್ಪ ಮಾಡಿದ್ರು. ಆ ಕಠಿಣ ಸಂಕಲ್ಪವನ್ನ ಭಕ್ತರು ಭಕ್ತಿಯಿಂದ ಸ್ವೀಕಾರ ಮಾಡಿ ಇವತ್ತು ಅದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ ಮಹಾಸನ್ನಿಧಿಯವರ ಕೃಪಾಶೀರ್ವಾದದಿಂದ. ಹಾಗೆ ಗ್ರಾಮದ ಅನೇಕ ದೇವಸ್ಥಾನಗಳು ಇವತ್ತು ಜೀರ್ಣೋದ್ಧಾರಗೊಂಡು ಎಲ್ಲ ಕಾರ್ಯಗಳು ಇಷ್ಟು ಸುಲಲಿತವಾಗಿ ನಡೀತಾ ಇದ್ದಾವೆ ಅಂತಂದ್ರೆ, ಒಂದು ಗುರುಗಳವರ ಸತ್ಯ ಸಂಕಲ್ಪ, ಹಾಗೆ ಶ್ರದ್ಧೆಯ ಸೇವೆ, ಭಕ್ತರ ಸೇವೆ ಅನ್ನುವಂತಹದ್ದು ಕೂಡ ಇಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾ ಇದೆ. ಇವತ್ತು ತಾವೆಲ್ಲರೂ ಅನೇಕ ರೀತಿಯಲ್ಲಿ ಸೇವೆ ಮಾಡಿದಿರಿ. ಎಷ್ಟೋ ಜನ ಸಾವಿರ, ಲಕ್ಷ, ಐವತ್ತು ಸಾವಿರ, ಇಪ್ಪತ್ತೈದು ಸಾವಿರ ರೂಪಾಯಿಗಳ ಕಾಣಿಕೆಯನ್ನು ಕೊಟ್ಟಿದ್ದೀರಿ. ಆದರೆ ಯಾರು ಕೂಡ ನನ್ನ ಹೆಸರು ಬರಲಿ ಬರಲಿ ಅಂತ ತಿಳ್ಕೊಂಡು ಯಾರು ಅಪೇಕ್ಷೆ ಪಡಲಿಲ್ಲ. ಎಲ್ಲರೂ ಗುಪ್ತವಾಗಿರುವಂತಹ ಸೇವೆಯನ್ನು ಮಾಡಿದ ಫಲವಾಗಿ ಇವತ್ತು ನೂತನವಾಗಿರುವಂತಹ ಶಿಲಾ ಮಂಟಪ ಇಲ್ಲಿ ತಯಾರಾಗಿದೆ.
ಆ ತಯಾರಾದಂಥ ದೇವಸ್ಥಾನ ಯಾರಿಂದ ಉದ್ಘಾಟನೆ ಆಗಬೇಕು ಅಂತ ತಿಳ್ಕೊಂಡು ಆ ಗುರುಗಳು ಮತ್ತು ವೀರಭದ್ರ ಸ್ವಾಮಿ ಅನೇಕ ದೇವರುಗಳು ನಿರ್ಧಾರ ಮಾಡಿದಂತೆ ಕಾಣ್ತದೆ. ನಾವು ಬಂದಾಗ ನಮ್ಮ ಕಾರ್ಯಕರ್ತರು ಅಂದರು, ಬುದ್ಧಿ ಬಹಳ ಕಷ್ಟ, ಇಷ್ಟು ದೊಡ್ಡದಾಗಿರುವಂಥ ಕಾರ್ಯಕ್ರಮ ಮಾಡೋದು ನಮ್ಮಿಂದ ಸಾಧ್ಯವೇನ್ರಿ ಅಂತ ಕೇಳಿದ್ರು. ಆಗ ಹೇಳಿದ್ವಿ, ನೀವು ಮುಂದಾಗ್ರಯ್ಯ, ಆ ಗುರುವಿನ ಸಂಕಲ್ಪ ಇದೆ, ಆ ದೇವರ ಆಶೀರ್ವಾದ ಇದೆ, ಮುನ್ನುಗ್ರಿ, ಎಲ್ಲ ಕಾರ್ಯಗಳು ಯಶಸ್ವಿ ಆಗ್ತಾವ ಅಂತ ಹೇಳಿದಾಗ ಆಗ ಧೈರ್ಯ ಬಂತು. ಯಾರೋ ಹೇಳಿದ್ರು, ಗುರುಗಳಿಗೆ ಕಾಣಿಕೆ ಕೊಟ್ಟು ಮಾತ್ರಕ್ಕ ಅಲ್ಲಿ ಕೊಟ್ಟು ಮುಂಗಡ ಕೊಟ್ಟು ಬರಿಸಿ ಬಂದ್ರೆ ಮಾತ್ರ ಗುರುಗಳು ಬರ್ತಾರ ಅಂತ ಅಂತ ವ್ಯಕ್ತಪಡಿಸಿದ್ರು. ನಾನು ಹೇಳಿದೆ, ತಮ್ಮ ಯಾರೋ ಹೇಳ್ಯಾರ ಅಂತ ತಿಳ್ಕೊಂಡು ಯಾರೋ ಮಾತು ಕೇಳಕ್ ಹೋಗ್ಬೇಡ, ನೀನು ಒಂದು ರೂಪಾಯಿ ಕೊಟ್ಟರು ಬರ್ತಾರ, ಕೊಡದಿದ್ರು ಬರ್ತಾರ, ಹಾಗಾಗಿ ಅದನ್ನು ಬಿಡು, ಗುರುಗಳ ಹತ್ರ ಹೋಗೋಣ, ಗುರುಗಳಿಗೆ ಭಿನ್ನ ಮಾಡೋಣ, ಅವ್ರು ಎಷ್ಟು ಸಂತೋಷವಾಗಿ ಆಗಮಿಸ್ತಾರ ಅನ್ನುವಂತಹದ್ದನ್ನು ನೀವೇ ನೋಡಬೇಕು ಅನ್ನುವಂತಹದ್ದನ್ನು ಹೇಳಿದಾಗ ರಂಭಾಪುರಿ ಮಹಾಸನ್ನಿಧಿಯವರ ಸನ್ನಿಧಿಗೆ ಹೋದಾಗ ಸನ್ನಿಧಿಯವರು ಒಂದು ಸಮಯ ಕೊಟ್ಟರು, ಇಂಥ ಸಮಯಕ್ಕೆ ನೀವು ಅಲ್ಲಿಗೆ ಬರ್ರಿ ಅಂತೇಳಿ. ಬೆಳಗಿನ ಸಮಯಕ್ಕೆ ಸುಮಾರು ಎರಡು ಬಸ್ಸುಗಳ ಭಕ್ತರು, ಊರಿನ ಪ್ರಮುಖರೆಲ್ಲರೂ ಸೇರ್ಕೊಂಡು, ಯುವಕರು ಸೇರ್ಕೊಂಡು ಅಲ್ಲಿಗೆ ಹೋದ್ವಿ. ಮಹಾಸನ್ನಿಧಿ ಅವ್ರನ್ನ ಕಂಡ್ವಿ. ಸನ್ನಿಧಿಯವರು ಒಂದೇ ಮಾತಿನಲ್ಲಿ, ನಾನು ಅಂದ್ಕೊಂಡಿದ್ದೆ ಒಂದೇ ದಿನ ಅರ್ಧ ದಿನ ಕೊಡ್ತಾರ, ಒಂದು ತಾಸು ಕೊಡ್ತಾರ ಅಂದ್ಕೊಂಡಿದ್ದೆ. ಅವರು ಎಷ್ಟು ಸಂತೋಷವಾಗಿ ಎಷ್ಟು ದಿನ ಕೊಟ್ರಂದ್ರೆ ಮೂರು ದಿನ ನಿಮ್ಮೂರಿಗೆ ಇರ್ತಾರ ಅಂತ ಹೇಳಿದ್ರು ಅಂತಂದ್ರೆ ಆ ಸಂಕಲ್ಪ ಎಷ್ಟು ಗಟ್ಟಿಯಾಗಿದೆ ಅನ್ನುವಂತಹದ್ದನ್ನು ನಾವು ಭಾವಿಸ್ಕೊಳ್ಬೇಕಾಗಿದೆ. ಮಹಾಸ ಮಹಾಗುರುಗಳು ಪೂಜ್ಯ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯರು ಇದು ಕಲ್ಲಿನ ಮಠವೇ, ಕಲ್ಲಿನ ಮಂದಿರವೇ ಆಗ್ಬೇಕಂತ ಎಷ್ಟು ಪಣ ತೊಟ್ಟಿದ್ರು. ಆ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ರಂಭಾಪುರಿ ಜಗದ್ಗುರುಗಳವರೇ ಮಾಡಬೇಕು ಅನ್ನುವಂತಹ ಸಂಕಲ್ಪವಾಗಿತ್ತೇನೋ ಆ ಮಹಾಸನ್ನಿಧಿಯವರು ಒಂದು ದಿನ ಅಲ್ಲ ಮೂರು ದಿನ ಇಲ್ಲಿಗೆ ಸಮಯ ಕೊಟ್ಟರು. ಆದರೆ ಮೂರು ದಿನದಲ್ಲಿ ಒಂದು ದಿನ ಬೆಂಗಳೂರಿನವರು ಕದ್ಕೊಂಡಿದ್ದಾರೆ. ಅವರು ಏನೋ ಒಂದು ಕಾರಣ ಹೇಳಿ ಇಲ್ಲ ಬುದ್ಧಿ ನಮ್ಮ ಕಾರ್ಯಕ್ರಮ ಬರ್ಬೇಕಂತ ತಿಳ್ಕೊಂಡು ಹಠ ಮಾಡಿದಾಗ, ಆದರೆ ಗುರುಗಳು ಇಲ್ಲ ಅನ್ನೋಕೆ ಬರೋಂಗಿಲ್ಲ. ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತು ಎಪ್ಪತ್ತಾರು ವರ್ಷ ಆಗಿದೆ, ಆದರೆ ಜಗದ್ಗುರುಗಳಿಗಿನ್ನ ಸ್ವಾತಂತ್ರ್ಯನೇ ಸಿಕ್ಕಿಲ್ಲ. ನಮಗೆ ಮೂರು ದಿವಸ ಅಂತ ಕೊಟ್ಟರು, ಆಗಲೇ ಒಂದು ದಿವಸ ಮತ್ತೊಬ್ಬರು ಕದ್ಕೊಂಡು ಹೋದ್ರು ಅಂತಂದ್ರೆ ಸ್ವಾತಂತ್ರ್ಯ ಜಗದ್ಗುರುಗಳಿಗೆ ಇದೆಯೇ ಅನ್ನುವಂತಹದ್ದನ್ನು ನಾವು ಕೂಡ ತಿಳ್ಕೊಳ್ಬೇಕಾಗಿದೆ. ಹಾಗಾಗಿ ಅವರು ಮಹಾಸನ್ನಿಧಿಯವರು ಹೇಳಿದ್ರು, ಅಲ್ಲಪ್ಪ ಬರೇ ಮೂರು ದಿವಸ ನಿಮ್ಮೂರಾಗ ಇಟ್ಕೊಂಡ್ರೆ ಮತ್ತೆ ಬೇರೆ ಊರಾಗ ಹೆಂಗೆ ಕಾರ್ಯಕ್ರಮ ಮಾಡೋದಪ್ಪ ಅಂತಂದ್ರು. ಆದರೆ ನಮಗೆ ಅರ್ಥ ಆಗತ್ತೆ, ಎಲ್ಲಿ ಕಲಬುರಗಿ, ಎಲ್ಲಿ ಲಕ್ಷ್ಮೇಶ್ವರ, ಎಲ್ಲಿ ದೊಡ್ಡೆತ್ತಳ್ಳಿ, ಎಲ್ಲಿ ಬೆಂಗಳೂರು, ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕಾಗ್ತದೆ. ನಾವು ಒಂದು ಮೂರ್ನಾಲ್ಕು ದಿನ ಕಾರ್ಯಕ್ರಮ ಮಾಡಿಬಿಟ್ರೆ ಇವತ್ತು ಇವಾಗ ನಮ್ಮ ಹುಡುಗರು ಎಲ್ಲ ದಣ್ಕೊಂಬಿಟ್ಟವ. ನಿನ್ನೆನಿಂದ ಸೇವೆ ಮಾಡಿ ಪಾಪ ಒಂದು ಕೆಲಸ ಹೇಳಿದ್ರೆ ಸಾಕು, ಅದನ್ನು ಅಷ್ಟೇ ದಕ್ಷತೆಯಿಂದ ಶ್ರದ್ಧೆಯಿಂದ ಕೆಲಸ ಮಾಡುವಂತಹ ಯುವಕರು ತಡೆ ತಯಾರಾಗಿದ್ದಾರೆ. ಇವತ್ತು ಇವತ್ತು ತಯಾರಾಗಿದ್ದೀರಿ ಎಲ್ಲ ರೇಣುಕಾಚಾರ್ಯ ಹೇಳ್ಯಾರ, ಡಿ ಜಿ ಶಾಂತನಗೌಡರು ಹೇಳ್ಯಾರ, ಇನ್ನು ಇನ್ಮೇಲೆ ನಿಮ್ಮಲ್ಲಿ ಹೆಚ್ಚಿನ ಸ್ಫೂರ್ತಿ ನಿಮ್ಮಲ್ಲಿ ಬರಬೇಕು, ಅದೇ ಸ್ಫೂರ್ತಿ ನಿರಂತರವಾಗಿ ಇಟ್ಕೊಳ್ಳುವಂಥ ಕೆಲಸವನ್ನು ನೀವೆಲ್ಲ ಮಾಡ್ಕೊಳ್ಬೇಕಾಗಿದೆ. ಎಲ್ಲಿಯವರೆಗೆ ಧರ್ಮದ ಸಂದೇಶಗಳನ್ನು ನಾವು ಪಾಲಿಸ್ತೀವೋ, ಎಲ್ಲಿಯವರೆಗೆ ಧರ್ಮ ಗುರುಗಳನ್ನ ತಂದೆ ತಾಯಿಗಳನ್ನ ನಾವು ಗೌರವಿಸ್ತೀವೋ ಅಲ್ಲಿಯವರೆಗೆ ನಮ್ಮ ಬದುಕು ಕೂಡ ಚೆನ್ನಾಗಿ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹದನ್ನು ನಾವೆಲ್ಲರೂ ಭಾವಿಸ್ಕೊಳ್ಬೇಕಾಗಿದೆ. ಇವತ್ತಿನಿಂದ ನಿಮಗೆಲ್ಲರಿಗೂ ಒಂದು ಕಂಡೀಷನ್ ಇದೆ. ಏನ್ ಕಂಡೀಷನ್ ಅಂತ ಕೇಳಿದ್ರೆ, ನಲವತ್ತೆಂಟು ದಿನಗಳ ಪರ್ಯಂತರವಾಗಿ ಮಂಡಲ ಪೂಜೆ ಅಂತ ನಾವು ಕರಿತಿದ್ವಿ. ಮಂಡಲ ಪೂಜೆ ಆಗೋ ಮುಕ್ತಾಯ ಆಗೋವರೆಗೆ ನಿಮ್ಮೂರಿನಲ್ಲಿ ಕುಡಿಬಾರ್ದು, ಕುಡಿಬಾರ್ದು, ಕುಡಿ ಕುಡಿಬೇಕಾದ್ದು ಕುಡಿಬಾರ್ದು, ತಿನ್ಬೇಕಾದ್ದು ತಿನ್ನಬಾರ್ದು. ನಿಮಗೆಲ್ಲ ಅರ್ಥ ಆಗತ್ತಂತ ನಾನು ಬಹಳ ಸೂಕ್ಷ್ಮವಾಗಿ ಹೇಳಿದ್ದೀನಿ, ನೀವೆಲ್ಲ ಅರ್ಥ ಮಾಡ್ಕೊಳ್ತೀರಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಿಮ್ಮ ಊರಿಗೆ ಒಂದು ಶಕ್ತಿ ತುಂಬಿದ್ದಾರೆ ಮಹಾಸನ್ನಿಧಿಯವರು. ನೋಡ್ರಿ, ಒಂದು ದೇವಸ್ಥಾನಕ್ಕೆ ಬರೋದೇ ಕಷ್ಟ, ನಾಲ್ಕಾರು ದೇವಸ್ಥಾನಗಳು ಏಕಕಾಲದಲ್ಲಿ ಪ್ರವೇಶ ಮಾಡೋದು, ದೇವರಿಗೆ ಶಕ್ತಿ ಕೊಡೋದು, ಕಳಶ ಆರೋಹಣ ಮಾಡುವಂತ ಆ ಒಂದು ಅವಕಾಶವನ್ನ ಈ ಗ್ರಾಮಕ್ಕೆ ಕೊಟ್ಟಿದ್ದಾರೆ ಅಂತಂದ್ರೆ ದೊಡ್ಡತ್ನಳ್ಳಿ ಇವತ್ತು ಸಾರ್ಥಕವಾಗಿದೆ ಅನ್ನುವಂತಹದನ್ನು ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಇವತ್ತು ಮನದುಂಬಿ ಆಶೀರ್ವಾದ ಮಾಡಿದ್ದಾರೆ, ಮನದುಂಬಿ ಪೂಜೆ ಮಾಡಿದ್ದಾರೆ. ಹಾಗಂತ ಎಲ್ಲಾ ದೇವರುಗಳು ಕೂಡ ನಿಮ್ಮೂರಿಗೆ ಬಂದಿದ್ದಾವೆ, ಎಲ್ಲ ಸ್ವಾಮಿಗಳು ಬಂದಿದ್ದಾರೆ, ಎಲ್ಲ ಬೀಗರು ಬಿಜ್ಜರು ಬಂದಿದ್ದಾರೆ, ಸುತ್ತಮುತ್ತಲಿನ ಎಲ್ಲ ಭಕ್ತರು ಬಂದಿದ್ದಾರೆ. ಅವರೆಲ್ಲರೂ ನಿಮ್ಮ ಕಾರ್ಯಕ್ರಮಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ, ಸಂತೋಷವನ್ನು ಪಟ್ಟಿದ್ದಾರೆ. ಇವತ್ತು ನೀವೆಲ್ಲರೂ ಬಹಳ ಖುಷಿಯಾಗಿದ್ದೀರಿ. ಆ ಖುಷಿಯನ್ನು ನಿರಂತರವಾಗಿ ಅನುಭವಿಸುವಂತ ಕೆಲಸವನ್ನು ಮಾಡಬೇಕು. ಶಾಂತನಗೌಡರು ಹೇಳಿದ್ದಾರೆ, ಆ ವಿಷಯಕ್ಕೆ ನಾನು ಹೋಗೋದಿಲ್ಲ. ಈ ಊರಿನ ಊರಂದಾಗ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರ್ತದೆ. ಆ ಸಮಸ್ಯೆ ದೊಡ್ಡದಾಗಬಾರ್ದು. ಸಮಸ್ಯೆಗಳನ್ನ ಹಿರಿಯರು ಹೇಳಿದಂತೆ ಕಿರಿಯರು ಕೇಳಬೇಕು. ಕಿರಿಯರ ಏನು ಅಭಿಲಾಷೆಗಳಿರ್ತಾವೋ ಹಿರಿಯರು ಕೂಡ ಅದನ್ನು ಪಾಲಿಸ್ಬೇಕು. ಆ ರೀತಿಯಾಗಿ ಹಿರಿಯ ಕಿರಿಯರ ಒಡನಾಟದಿಂದ ಗ್ರಾಮದ ಸರ್ವತೋಮುಖ ಶ್ರೇಯಸ್ಸು ನಿರಂತರವಾಗಿ ಮುನ್ನಡೆಯಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಮಹಾಸನ್ನಿಧಿಯವರು ಆಗಲೇ ಅಪ್ಪಣೆ ಕೊಡಿಸಿದ್ರು. ಅಲ್ಲೇ ಪೂಜಾದಾಗ ಆಶೀರ್ವಚನ ಮಾಡಿಬಿಡ್ತಪ್ಪ, ಆಮೇಲೆ ಅಲ್ಲಿಂದ ಅವು ದಯಮಾಡಿಸ್ಬಿಡ್ತೀವಿ ಅಂತಂದ್ರು. ನಾವಂದ್ವಿ, ಅದೇ ಬುದ್ಧಿ ನೀವು ಕೊಟ್ಟಿರೋದು ಎರಡು ದಿವಸ, ಆದರೆ ಅದ್ರಾಗ ಒಂದು ದಿವಸ ಮೂರು ದಿವಸ ಕೊಟ್ಟರು, ಒಂದು ದಿವಸ ಅಲ್ಲೇ ಯಾರಿಗೆ ಕೊಟ್ಬಿಟ್ರಿ, ಎರಡು ದಿವಸ ಆದ್ರೂ ಕೊಟ್ಟಿದ್ರಿ. ಸಾಯಂಕಾಲ ಆರು ಗಂಟೆವರೆಗೆ ಆದ್ರೂ ಇದ್ದು ನಮಗೆ ನಮ್ಮ ಹುಡುಗರಿಗೆ ನಮ್ಮ ಭಕ್ತರಿಗೆ ಆಶೀರ್ವಾದ ಮಾಡ್ಬೇಕಂತಂದಾಗ, ಇಲ್ಲಪ್ಪ ಇಲ್ಲಪ್ಪ ಹೋಗ್ಬೇಕಂದ್ರು. ಆದ್ರೆ ನಿಮ್ಮ ನೋಡಿ ಅವ್ರಿಗೆ ಸಂತೋಷ ಆಗ್ಬಿಡ್ತು. ಅವ್ರು ನಮ್ಗೆ ಏನು ಹೇಳಿಲ್ಲ, ಸುಮ್ಮನೆ ಕೂತ್ಕೊಂಡ್ಬಿಟ್ರು. ಯಾಕೆ ಸುಮ್ಮನೆ ಕೂತ್ಕೊಂಡ್ರಂದ್ರೆ, ಇಷ್ಟು ಜನರು ಇಲ್ಲಿ ಸುಮ್ಮನೆ ಕೂತ್ಕೊಂಡ್ರಿ ಅಂತ ತಿಳ್ಕೊಂಡು ಮಹಾಸನ್ನಿಧಿಯವ್ರಿಗೆ ಸಂತೋಷ ಆಗಿದೆ. ಹಾಗಾಗಿ ನಿಮಗೆ ಮನದುಂಬಿ ಇದೀಗ ತಾನು ನಿಮ್ಗೆಲ್ಲರಿಗೂ ಆಶೀರ್ವಚನವನ್ನ ದಯಪಾಲಿಸಿದರೆ ನಾವೆಲ್ಲರೂ ಪುನೀತರಾಗೋಣ. ಮಹಾಸನ್ನಿಧಿಯವರ ಆಶೀರ್ವಚನ ಕೇಳಿದ ಬಳಿಕ ಯಾರು ಇಲ್ಲಿ ಬರಕ್ ಹೋಗ್ಬೇಡ್ರಿ.
ಅಲ್ಲೇ ಕೈ ಮುಗಿರಿ. ಕೈ ಮುಗಿದ್ರೆ ಇಲ್ಲಿಂದಲೇ ಗುರುಗಳು ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದದ ಫಲವನ್ನು ನೀವೆಲ್ಲರೂ ಪಡ್ಕೊಳ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಈ ಒಂದು ದೇವಸ್ಥಾನದ ಕಾರ್ಯಕ್ಕೆ ಅನೇಕ ಕೈಗಳು ಸೇವೆ ಮಾಡಿದ್ದಾರೆ. ಆ ಕೈಗಳನ್ನೆಂದೂ ನಾನು ಮರೀಲಿಕ್ಕೆ ಇಷ್ಟಪಡೋದಿಲ್ಲ, ನಾನು ಇಷ್ಟಪಡೋದಿಲ್ಲ, ಅವರನ್ನು ಮರೆಯೋದಿಲ್ಲ. ಯಾರ ಹೆಸರು ಹೇಳಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಇಷ್ಟಪಡೋಲ್ಲ ಅಂತಂದ್ರೆ, ಅದು ಹೆಸರು ಹೇಳ್ಕೊಂತ ಹೋದ್ರೆ ಸನ್ನಿಧಿಯವರು ಸೂಚನೆ ಕೊಡ್ತಾರೆ, ತಮ್ಮ ನಿನಗೆ ಕೊಟ್ಟಿರೋದು ಹತ್ತು ನಿಮಿಷ.